ನಿಮಗೆಲ್ಲ ಪುಣ್ಯಕೋಟಿ ಕತೆ ಗೊತ್ತೇ ಇರುತ್ತೆ ಅಂತ ಅನ್ಕೋತೀನಿ. ಸೊ ಧರಣಿ ಮಂಡಲ ಮಧ್ಯದೊಳಗೆ ಕರ್ನಾಟಕ ದೇಶದಲ್ಲಿ ಕಾಳಿಂಗ ಅನ್ನೋ ಒಬ್ಬ ಗೊಲ್ಲ ಇರ್ತಾನೆ. ಆ ಗೊಲ್ಲನ ಬಳಿ ಇರುವಂಥ ಹಸುಗಳಲ್ಲಿ ಒಂದು ಹಸುವಿನ ಹೆಸರು ಪುಣ್ಯಕೋಟಿ ಅಂತ. ಪುಣ್ಯಕೋಟಿ ಮಿಕ್ಕಿದ ಹಸುಗಳೆಲ್ಲ ಒಂದ್ಸರಿ ಮೇಯೋದಕ್ಕೆ ಹೋಗಿದ್ದಾಗ ಹಸಿದ ಹುಲಿರಾಯನ ಗರ್ಜನೆ ಕೇಳಿ ಎಲ್ಲ ಚದುರಿ ಹೋಗ್ತಾರೆ. ಸೊ ಚದುರಿ ಹೋದಾಗ ಬೇರೆ ಬೇರೆ ಸ್ಥಳದಲ್ಲಿರುವಂಥ ಎಲ್ಲ ಹಸುಗಳು ಪುಣ್ಯಕೋಟಿ ಬೇರೆ ಬೇರೆ ಕಡೆ ಸೇರಿದಾಗ ಪುಣ್ಯಕೋಟಿಗೆ ತನ್ನ ಕರು ಜ್ಞಾಪಕ ಬರುತ್ತೆ. ಮೊದಲು ನಾನು ನನ್ನ ಮಗುಗೆ ಹಾಲು ಕುಡಿಸ್ಬಿಡ್ಬೇಕು, ಹುಲಿ ಹುಲಿ ಕೈಗೆ ಸಿಗಾಕೊಳ್ಳೋಕೆ ಮುಂಚೆ ಹಾಲು ಕುಡಿಸ್ಬಿಡ್ಬೇಕು ಅಂತ ಅದು ಬರ್ತಾ ಇರುತ್ತೆ. ದುರದೃಷ್ಟವಶಾತ್ತು ಹುಲಿರಾಯನೇ ಆ ಪುಣ್ಯಕೋಟಿ ಎದುರುಗಡೆ ಬಂದು ನಿಂತ್ಬಿಡುತ್ತೆ. ಸೊ ಪುಣ್ಯಕೋಟಿ ಎದುರುಗಡೆ ಬಂದ ಮೇಲೆ ಕತೆ ಏನಾಗುತ್ತೆ ಅಂತ ನಮ್ಮ ನಚಿಕೇತ ಮನೋವಿಕಾಸ ಕೇಂದ್ರದ ಮಕ್ಕಳು ಮಾಡಿ ತೋರಿಸ್ತಾರೆ. ದಯವಿಟ್ಟು ಎಲ್ಲರೂ ವೀಕ್ಷಿಸಿ. ಮತ್ತು ಪುಣ್ಯಕೋಟಿ ಕೊಡುವಂಥ ಸಂದೇಶನ ಆದಷ್ಟು ನಮ್ಮ ಜೀವನದಲ್ಲಿ ಅಳಸ್ ಅಳವಡಿಸ್ಕೊಂಡು ನಾವು ಮುಂದೆ ಹೋಗೋಣ ಅಂತ ನಾನು ಆಶಿಸ್ತೀನಿ.
ಟೈಗರ್, ಲಯನ್ ಇಲ್ವಾ? ಲಯನ್ ಇಲ್ವಾ? ಇಷ್ಟು ಇರೋದ?
ಏನ್ ಮಾಡ್ತಾ ಇದ್ದಾನೆ? ಒಂದಕ್ಕೆ ಹೋಗ್ಬೇಕು ಅಂತನಾ?
ಏನು ಇವ್ರೆ?
ಇಂದೆನಗೆ ಆಹಾರ ಸಿಕ್ಕಿತು. ಇಂದೆನಗೆ ಆಹಾರ ಸಿಕ್ಕಿತು. ಇಂದೆನಗೆ ಆಹಾರ ಸಿಕ್ಕಿತು ಎಂದು ಬೇಗನೆ ದುಷ್ಟ ವ್ಯಾಘ್ರನು ಹಲ್ಲು ಬಳಸಿ ಅಡ್ಡಗಟ್ಟಿ ನಿಂದನ ಹುಲಿರಾಯನು. ಮೇಲೆ ಬಿದ್ದು ನಿನ್ನ ಈಗಲೇ ಕೀಳ ಹೊಯ್ವೆನು, ನಿನ್ನ ಹೊಟ್ಟೆಯ ಸೀಳಿ ಬಿಡುವೆನು, ಸೀಳಿ ಬಿಡುವೆನು.
ಮೇಲೆ ಬಿದ್ದು ನಿನ್ನ ಈಗಲೇ ಬೀಳ ಹೊಯ್ವೆನು, ನಿನ್ನ ಹೊಟ್ಟೆಯ ಸೀಳಿ ಬಿಡುವೆನು ಎನ್ನುತ್ತ ಕೋಪದಿ ಕ್ರೂರ ವ್ಯಾಘ್ರನು ಕೂಗಲು.
ಅವಳು ನನ್ನ ಕಡೆ ನೋಡೋದೇ ಇಲ್ಲ ಅಂತಾಳೆ.
ಒಂದು ಭಿನ್ನ ಹುಲಿಯ ಕೇಳು, ಕಂದನಿರುವನು ದೊಡ್ಡಿಯೊಳಗೆ. ಒಂದು ನಿಮಿಷದಿ ಮೊಲೆಯ ಕೊಟ್ಟು ಬಂದು ಸೇರುವೆ ನಿಲ್ಲಿಗೆ. ಒಂದು ಭಿನ್ನ ಹುಲಿಯ ಕೇಳು, ಕಂದನಿರುವನು ದೊಡ್ಡಿಯೊಳಗೆ. ಒಂದು ನಿಮಿಷದಿ ಮೊಲೆಯ ಕೊಟ್ಟು ಬಂದು ಸೇರುವೆ ನಿಲ್ಲಿಗೆ.
ಹಸಿದ ವೇಳೆಗೆ ಸಿಕ್ಕಿದೊಡವೆಯ ವಶವ ಮಾಡದೆ ಬಿಡಲು ನೀನು ನುಸುಳಿ ಹೋಗುವೆ, ಮತ್ತೆ ಬರುವೆಯ, ಹುಸಿಯ ನಾಡುವೆಯ. ಹಸಿದ ವೇಳೆಗೆ ಸಿಕ್ಕಿದೊಡವೆಯ ವಶವ ಮಾಡದೆ ಬಿಡಲು ನೀನು ನುಸುಳಿ ಹೋಗುವೆ, ಮತ್ತೆ ಬರುವೆಯ, ಹುಸಿಯ ನಾಡುವೆ ಎಂದಿಗೂ.
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ. ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ. ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು.